ವರ್ಷಾಂತ್ಯಕ್ಕೆ ಕಾಂಗ್ರೆಸ್ನಲ್ಲಿ ಭಾರಿ ಬದಲಾವಣೆಯ ಚರ್ಚೆಯ ನಡುವೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಭಾರಿ ಬದಲಾವಣೆ ಏನಿಲ್ಲ, ಸಣ್ಣ ಪುಟ್ಟ ಬದಲಾವಣೆ ಆಗತ್ತೆ ಅಂತ ಹೇಳಿದ್ದಾರೆ. ಈ ವರ್ಷಾಂತ್ಯಕ್ಕೆ ಕಾಂಗ್ರೆಸ್ನಲ್ಲಿ ಭಾರಿ ಬದಲಾವಣೆಯ ಚರ್ಚೆ ಕೊಂಚ ಹೆಚ್ಚಾಗಿ ಆಗ್ತಾ ಇದೆ. ಭಾರಿ ಬದಲಾವಣೆ ಇಲ್ಲ, ಸಣ್ಣ ಪುಟ್ಟ ಬದಲಾವಣೆಯಂತೂ ಆಗತ್ತೆ. ಇದು ಸತೀಶ್ ಜಾರಕಿಹೊಳಿ ಕೊಟ್ಟಿರುವಂತಹ ಸ್ಫೋಟಕ ಹೇಳಿಕೆ. ಯಾಕಿದು ಇಂಪಾರ್ಟೆಂಟ್ ಅಂದ್ರೆ, ಸಣ್ಣ ಪುಟ್ಟ ಬದಲಾವಣೆ ಅಂತೂ ಆಗೋದು ನಿಶ್ಚಿತ ಅನ್ನುವಂಥ ಕ್ಲಾರಿಟಿಯನ್ನ ಸಚಿವರೇ ಕೊಟ್ಟಂತಾಗಿದೆ. ಸರ್ಕಾರದ ಮಟ್ಟದಲ್ಲಿ ಯಾವುದೇ ದೊಡ್ಡ ಬದಲಾವಣೆ ಅನ್ನೋದು ಆಗೋದಿಲ್ಲ, ಸಚಿವರ ಬದಲಾವಣೆ ಆಗಲಿದೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಪರೋಕ್ಷವಾಗಿ ಸಿಎಂ ಬದಲಾವಣೆ ಇಲ್ಲ ಅಂತ ಹೇಳಿದ್ದಾರೆ ಸತೀಶ್ ಜಾರಕಿಹೊಳಿ. ಕಳೆದ 2 ವರ್ಷಗಳ ಅವಧಿಯಲ್ಲಿ ಇರುವಂತಹ ಅವಧಿ ಸಿದ್ದರಾಮಯ್ಯನವರೇ ಮುಂದುವರಿತಾರೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಈ ತರ ಸಿದ್ದರಾಮಯ್ಯ ಬಣದ ಹಲವು ನಾಯಕರು ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಿದ್ದಂತಹ ವಾತಾವರಣವನ್ನ ಜನಸಾಮಾನ್ಯರು ಕಣ್ತುಂಬಿಕೊಂಡಿದ್ರು. ಇದೀಗ ನೋಡಿ, ಸತೀಶ್ ಜಾರಕಿಹೊಳಿ ಅವರು ಡಿಸೆಂಬರ್ನಲ್ಲಿ ಏನಾದರೂ ಬದಲಾವಣೆಗಳಾಗ್ತವ, ನವೆಂಬರ್ನಲ್ಲಿ ಏನಾದರೂ ಚಿಂತನೆಗಳು ಬದಲಾವಣೆಗಳಾಗ್ತವ ಅನ್ನೋದಕ್ಕೆ ಒಂದು ಕ್ಲಾರಿಟಿಯನ್ನು ಕೊಡುವಂತ ಪ್ರಯತ್ನದಲ್ಲಿದ್ದಾರೆ. ದೊಡ್ಡ ಮಟ್ಟದ ಏನು ಬದಲಾವಣೆ ಇಲ್ಲ, ಆದರೆ ಸಣ್ಣ ಪ್ರಮಾಣದಲ್ಲಂತೂ ಬದಲಾವಣೆ ಆಗುತ್ತೆ ಅನ್ನುವಂಥ ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಚರ್ಚೆಯಾಗಿಲ್ಲ. ಇದು ಮತ್ತೊಂದು ಸಮಸ್ಯೆ ಕರ್ನಾಟಕ ಕಾಂಗ್ರೆಸ್ನದ್ದು. ಯುದ್ಧ ಇದ್ದಾಗ ಮಾತ್ರ ಶಸ್ತ್ರವನ್ನ ಹಿಡಿಯಬೇಕು, ಯುದ್ಧ ಇಲ್ಲದಿರುವಾಗ ಶಸ್ತ್ರ ಹಿಡಿಯೋ ಅಗತ್ಯ ಇಲ್ಲ. ಯಾರಿಗೆ ಏನು ಕೊಡಬೇಕು ಅದು ಹೈಕಮಾಂಡ್ಗೆ ಗೊತ್ತಿದೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಇದು ವಿಶ್ವಾಸದ ನುಡಿಗಳ ಅಥವಾ ಕೆಲವೊಂದು ಕ್ಲಾರಿಟಿ ಸಿಕ್ಕ ನಂತರ ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಿರುವಂತಹ ಪ್ರತಿಕ್ರಿಯೆಯ ಗೊತ್ತಿಲ್ಲ. ನೋಡಿ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತವನ್ನ ನಡೆಸ್ತಾ ಇದೆ. ಬಹಳ ದೊಡ್ಡ ವಿಶ್ವಾಸವನ್ನ, ಮ್ಯಾಂಡೇಟ್ ಅನ್ನ ಜನಸಾಮಾನ್ಯರು ಅವ್ರಿಗೆ ಕೊಟ್ಟಿದ್ದಾರೆ. ಆಡಳಿತ ನಡೆಸೋದ್ರ ಬಗ್ಗೆ ಸರ್ಕಸ್ ಮಾಡಬೇಕಿತ್ತು, ಆದ್ರೆ ಆಂತರಿಕ ಸಮಸ್ಯೆಗಳು ಕೊಂಚ ಹೆಚ್ಚಾಗಿರುವಂತಹ ಕಾರಣ ನವೆಂಬರ್ ಡಿಸೆಂಬರ್ ವೇಳೆಗೆ ಬಹಳ ದೊಡ್ಡ ಬದಲಾವಣೆಗಳಾಗ್ತವೆ. ಸಿಎಂ ಸ್ಥಾನದಲ್ಲಿ ಮತ್ಯಾರೋ ಬಂದು ಕೂರುವಂತಹ ಸಾಧ್ಯತೆಗಳಿದ್ದಾವೆ. ಸಿದ್ದರಾಮಯ್ಯನವರು ತಮ್ಮ ಸ್ಥಾನವನ್ನ ತ್ಯಜಿಸಬೇಕಾಗತ್ತೆ. ಇವೆಲ್ಲ ಊಹಾಪೋಹಗಳ, ನಿಜಕ್ಕೂ ಕೂಡ ಅಂತಹ ಒಂದು ಬೆಳವಣಿಗೆಗಳಾಗ್ತವ? ಇದ್ರ ಬಗ್ಗೆ ಈ ಕ್ಷಣಕ್ಕಂತೂ ಗೊಂದಲ ಇದ್ದೇ ಇದೆ. ಯಾಕಂದ್ರೆ ಅದಕ್ಕೆಲ್ಲ ಕಾರಣ ಯಾರು ಅಂತ ನೋಡ್ತಾ ಹೋಗೋದಾದ್ರೆ ಕಾಂಗ್ರೆಸ್ನ ನಾಯಕರೇ. ಯಾಕಂದ್ರೆ ಸಿದ್ದರಾಮಯ್ಯನವರ ಬಣದವರು ಹಲವು ಬಂದ್ಬಿಟ್ಟು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರುವ ಅವಧಿಯನ್ನು ಕೂಡ ಅವರೇ ಪೂರೈಸ್ತಾರೆ. 5 ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಆ ಸ್ಥಾನವನ್ನ ಅಲಂಕರಿಸಿರ್ತಾರೆ. ಈ ತರದ ಒಂದಷ್ಟು ಸ್ಟೇಟ್ಮೆಂಟ್ನ ಕೊಡ್ತಿದ್ರು. ಯಾಕೆ ಮುಖ್ಯಮಂತ್ರಿ ಸ್ಥಾನದ ರೇಸ್ನಲ್ಲಿ DK Shivakumar ಅವರು ಇದ್ದಾರೆ, ಅವರು ಕೂಡ ಆಕಾಂಕ್ಷಿ ಅನ್ನುವಂಥ ಬಹಿರಂಗ ಹೇಳಿಕೆಗಳು ಕೂಡ ಬಂದಿದ್ದಾವೆ. ಹಾಗಾಗಿ ಇದೇನಾದರೂ 50-50 ಮ್ಯಾಚಾ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಸಹಜವಾಗಿ ಮೂಡುತ್ತೆ. ಪ್ರತಿಪಕ್ಷಗಳು ಇದೇ ವಿಚಾರವನ್ನು ಇಟ್ಕೊಂಡು ಟೀಕೆ ಟಿಪ್ಪಣಿ ಮಾಡಿದ ನಿಜ. ಇದರ ನಡುವೆ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದನ್ನು ನೆನಪಿಸ್ಕೊಳ್ಬಹುದು. 2028ಕ್ಕೆ ಮುಖ್ಯಮಂತ್ರಿ ಸ್ಥಾನದ ಹಿನ್ನೆಲೆಯಲ್ಲಿಯೇ ನಮ್ಮ ಈಗಿನ ಕೆಲಸಗಳು ನಡೀತಿದೆ ಅಂತ ಹೇಳಿ ಕೊಟ್ಟಿದ್ರು. ಅಂದರೆ ರೇಸ್ನಲ್ಲಿ ಹಲವರಿರೋದು ಸುಸ್ಪಷ್ಟ. ಇದರ ನಡುವೆ ನವೆಂಬರ್ ಸಿದ್ದರಾಮಯ್ಯನವರು ಕೊಟ್ಟಿರುವ ಮಾತಿನಂತೆ ಆ ನವೆಂಬರ್ ವೇಳೆಗೆ ಆ ಅವಧಿ ಅನ್ನೋದು ಮುಗಿಯುತ್ತೆ ಅಂತ ಹೇಳಿ ಮಾತು ಕೊಟ್ಟಿದ್ದಾರೋ ಇಲ್ಲವೋ ಅಥವಾ ಮಾತುಕತೆ ನಡೆದಿದೆಯೋ ಇಲ್ಲವೋ ಅದು ಗೊತ್ತಿಲ್ಲ. ಅದು ಕೆಲವರಿಗೆ ಮಾತ್ರ ಗೊತ್ತಿದೆ ಅಂತ ಕಾಂಗ್ರೆಸ್ನ ಹಲವರು ನಾಯಕರೇ ಈಗಾಗಲೇ ಪ್ರಸ್ತಾಪ ಮಾಡಿರೋದ್ರಿಂದಾಗಿ ದೊಡ್ಡ ಮಟ್ಟದ ಬದಲಾವಣೆಗಳೇನಾದರೂ ಆಗ್ತವಾ? ನೋ ಅಂತ ಹೇಳ್ತಿದ್ದಾರೆ ಸತೀಶ್ ಜಾರಕಿಹೊಳಿ. ದೊಡ್ಡ ಮಟ್ಟದ ಯಾವುದೇ ಬದಲಾವಣೆ ಇಲ್ಲ, ಸಣ್ಣ ಪುಟ್ಟ ಬದಲಾವಣೆಗಳಾಗ್ತವೆ. ಈಗ ಸಿಎಂ ಸ್ಥಾನದ ಬದಲಾವಣೆ ಅನ್ನೋದು ಆಗೋದಿಲ್ಲ, ಆದರೆ ಸಚಿವ ಸ್ಥಾನದ ಬದಲಾವಣೆ ಅಂತೂ ಖಂಡಿತ ಆಗತ್ತೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ನ ಮತ್ತೊಂದು ಸಮಸ್ಯೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಕೂಡ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ. ನಂದೇನು ಸಮಾಧಾನ ಅಸಮಾಧಾನ ಅಂತೇನೂ ಇಲ್ಲ, ನನಗೇನನ್ಸಿತ್ತು ಅದನ್ನು ಹೇಳಬೇಕಾಗಿತ್ತು, ಹೇಳಿದ್ದೇನೆ. BR Patil ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇದು. ರಾಜ್ಯದಲ್ಲಿ BR Patil ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಸಂಚಲನವನ್ನ ಹುಟ್ಟು ಹಾಕಿತ್ತು. ಈಗ ಮತ್ತೊಮ್ಮೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ BR Patil, ನಂದೇನು ಸಮಾಧಾನ ಅಸಮಾಧಾನ ಅಂತೇನೂ ಇಲ್ಲ, ನಾನು ಏನೆಲ್ಲ ಹೇಳಬೇಕಾಗಿತ್ತು ಅದೆಲ್ಲವನ್ನ ಹೇಳಿದ್ದೇನೆ, ಮಿಕ್ಕಿದ್ದು ಸಿಎಂಗೆ ಬಿಟ್ಟಿದ್ದು. ಇದು BR Patil ಕೊಟ್ಟಿರುವಂತಹ ಸ್ಟೇಟ್ಮೆಂಟ್. ಏನು ಕ್ರಮ ತಗೊಳ್ತಾರೋ ಅವರಿಗೆ ಬಿಟ್ಟಿದ್ದು, ಯೋಚನೆ ಮಾಡಿ ಒಂದು ನಿರ್ಣಯಕ್ಕೆ ಬರಲಿ ಅಂತ BR Patil ಹೇಳಿದ್ದಾರೆ. BR Patil, Raju Kage, Basavaraj Rayareddy, Belur Gopal Krishna, ಒಂದ ಎರಡ ಸಾಲು ಸಾಲು ನಾಯಕರು ಪಕ್ಷಕ್ಕೆ ಸಂಬಂಧಪಟ್ಟಂಥ ಆಂತರಿಕ ವಿಚಾರಗಳನ್ನು ಮತ್ತು ಕ್ಷೇತ್ರದ ಅಭಿವೃದ್ಧಿ ಅನುದಾನದ ವಿಚಾರವನ್ನು ಬಹಿರಂಗವಾಗಿ ಹೇಳಿದ್ದಾರೆ.
ವಿಶೇಷವಾಗಿ BR Patil ಹಿಂದೊಂದ್ಸಲ ಅನುದಾನದ ವಿಚಾರವಾಗಿ ಧ್ವನಿ ಎತ್ತಿದ್ರು, ಈಗ ಮತ್ತದೇ ಸರದಿ. ಈಗಲೂ ಕೂಡ ವಸತಿ ಇಲಾಖೆಯಲ್ಲಾಗಿರುವಂತಹ ಅವ್ಯವಹಾರ, ಭ್ರಷ್ಟಾಚಾರದ ಕುರಿತಂತೆ ಧ್ವನಿ ಎತ್ತಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತಹ BR Patil, ನಂದು ಸಮಾಧಾನ ಅಸಮಾಧಾನ ಇಂಥದ್ದೇನೂ ಇಲ್ಲ, ನಾನು ಏನು ಹೇಳಬೇಕಾಗಿತ್ತು ಅದೆಲ್ಲವನ್ನ ಹೇಳಿದ್ದೀನಿ, ಏನು ಕ್ರಮ ತಗೋತಾರೋ ಖಂಡಿತ ತಗೊಳ್ಳಿ ಅಂತ BR Patil ಹೇಳಿದ್ದಾರೆ.